ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾವು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಆ್ಯಂಡ್ ಕಂಟಿನ್ಯೂಸ್ ಆಗಿಂದ ನನಗೆ ಆ ವಿಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ಯಾಕೆ ಅಂದರೆ ನನ್ನ ಮಗನಿಗೆ ಇವಾಗ ಪ್ರೆಸೆಂಟ್ ಎಕ್ಸಾಮ್ಸ್ ರಿವಿಷನ್ ಇದೆ. ಸೊ ನೆಕ್ಸ್ಟ್ ವೀಕ್ ಎಕ್ಸಾಮ್ ಇದೆ. ಸೊ ಹಾಗಾಗಿ ನನಗೆ ಬೇರೆ ಎಲ್ಲವೂ ಸೆಕೆಂಡ್ರಿ, ಮೊದಲು ನನ್ನ ಮಗ, ನನ್ನ ಸಂಸಾರ, ಅದಾದ ಮೇಲೆ ಬೇರೆ ಎಲ್ಲ. ಸೊ ಅವನಿಗೀಗ ನನ್ನ ಅವಶ್ಯಕತೆ ತುಂಬ ಇದೆ. ಓದಿಸೋದಾಗಿರ್ಬಹುದು, ಅವನ ಜೊತೆಗೆ ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲ್ನ ತುಂಬೋದಾಗಿರಬಹುದು. ಈ ರೀತಿ ನಾನು ವ್ಲಾಗ್ಗಳನ್ನು ಮಾಡ್ಕೋತಾ ಕೂತ್ಕೊಂಡ್ರೆ ಅವನಿಗೆ ಈವ್ನಿಂಗ್ ಬರೋಷ್ಟೊತ್ತಿಗೆ ಇವತ್ತು ಯಾವ ಪೋರ್ಷನನ್ನು ಮಾಡಬೇಕು ಅನ್ನೋ ಒಂದು ಪ್ರಿಪ್ರೇಷನನ್ನು ಮಾಡ್ಕೋಬೇಕಾಗತ್ತೆ. ಅದಲ್ಲದೆ ತುಂಬ ಫಂಕ್ಷನ್ಸ್ಗಳು ಇದ್ದಾವೆ, ತುಂಬಾ ಅಟೆಂಡ್ ಮಾಡ್ತಾಯಿದ್ದೀವಿ. ಸೊ ನಾಳೆ ಹಾಸ್ಪಿಟಲ್ ಬೇರೆ ಹೋಗೋದಿದೆ. ಸೊ ಈ ಥರ ಬ್ಯುಸಿ ಇರೋದಕ್ಕೆ ನನಗೆ ಡೈಲಿ ವ್ಲಾಗ್ಗಳನ್ನು ಹಾಕೋಕ್ಕಾಗ್ತಾಯಿಲ್ಲ. ಹೋಪ್ ನಿಮ್ಮೆಲ್ರಿಗೂ ಅರ್ಥ ಆಗ್ತಾಯಿದೆ ಅಂತ ಹೇಳಿ ಅನ್ಕೋತೀನಿ. ಆ್ಯಂಡ್ ಇವತ್ತು ಒಂದು ಒಳ್ಳೆ ಅದ್ಭುತವಾದಂತಹ ಒಂದು ಪವಾಡನ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಜೀವನದಲ್ಲಿ ರಾಯರ ಪವಾಡಗಳು ತುಂಬಾ ಇದೆ. ಆ ಪವಾಡಗಳಲ್ಲಿ ಕೆಲವೊಂದು ಪವಾಡಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅವತ್ತು ಆ ಒಂದು ಪವಾಡ ಆಗಲಿಲ್ಲ ಅಂತಂದಿದ್ರೆ ಇವತ್ತು ಈ ಭಾಗ್ಯ ಹೇಗಿರ್ತಿದ್ಲೋ ಗೊತ್ತಿಲ್ಲ. ಅವತ್ತಿನ ನನ್ನ ಪವಾಡ ಇವತ್ತು ನನಗೆ ಅಷ್ಟು ಶಕ್ತಿಯನ್ನು ತುಂಬಿದೆ. ಸೊ ಯಾರೊಬ್ಬರು ಇವ್ರು ನಮ್ಮ ಜೊತೆಗಿರ್ತಾರೆ ಅಂತ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ. ಸೊ ರಾಯರು ಕಣ್ಣನ್ನು ತೆರೆಸಿ, ಇಲ್ಲ ಕಂದ, ನಿನಗಿದು ಸರಿ ಬರಲ್ಲ, ಈ ದಾರಿ ನಿನಗೆ ಸರಿ ಬರುತ್ತೆ ಅಂತ ಹೇಳಿ ಆ ದಾರಿಯನ್ನು ತೋರಿಸಿರುವಂತಹ ಆ ನನ್ನಪ್ಪ ಎಷ್ಟು ಹೇಳಿದ್ರು ಕಡಿಮೆನೆ. ಸೊ ಇವಾಗ ತಾನೇ ಪೂಜೆ ಆಯಿತು, ಸಾಯಂಕಾಲನೇ ಆಗೋಯಿತು. ಬೆಳಗ್ಗೆಯಿಂದನೂ ಕೆಲಸಗಳು ಜಾಸ್ತಿನೇ ಇದ್ದಿದ್ದರಿಂದ ಈಗ ತಾನೇ ಪೂಜೆ ಮಾಡಿ ಹಾಗೆಯೇ ವ್ಲಾಗ್ ಶುರು ಮಾಡೋಣ ಅಂತ ಹೇಳಿ ವ್ಲಾಗ್ ಶುರು ಮಾಡಿದೆ. ಆ್ಯಂಡ್ ಇವತ್ತು ಒಂದೊಳ್ಳೆ ಮಾಹಿತಿನೂ ಸಹ ವೀಡಿಯೋನ ಶೂಟ್ ಮಾಡಿದ್ದೀನಿ. ಸೊ ಡೆಫಿನೆಟ್ಲಿ ವೀಡಿಯೋನ ನೀವೆಲ್ಲರೂ ನೋಡೇ ನೋಡಿರ್ತೀರ. ಸೊ ನೋಡಿಲ್ಲ ಅಂದರೆ ಈಗಲೇ ಹೋಗಿ ಆ ವಿಡಿಯೋನ ನೋಡಿ. ಆ್ಯಂಡ್ ಇವತ್ತಿನ ವಂಡರ್ಫುಲ್ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. So welcome. So ದಯವಿಟ್ಟು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಓಕೆ, ಗುರುವಾರ ಅಂತ ಅಂದ್ರೇ ನಮಗೆ ಕ್ಲೀನಿಂಗು ವಾರ ಮಾಡಬೇಕಲ್ವ. ಬಟ್ಟೆ ಎಲ್ಲ ಇಟ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡದೆ ಪೂಜೆ ಮಾಡಿದ್ರೆ ಮನಸ್ಸಿಗದೇನೋ ಸಮಾಧಾನನೇ ಅನ್ಸೋದಿಲ್ಲ. ಸೊ ಅದಕ್ಕೇ ಇವತ್ತು ಬಟ್ಟೆ ಎಲ್ಲ ತೆಗೆದು ತೆಗೆದು ಹಾಕ್ತಾಯಿದ್ದೀನಿ. ಆ ವಾಷಿಂಗ್ ಒಂದು ಕಡೆ ಹಾಕ್ಕೊಳ್ಳೋಣ ಅಂತ. ನಾನು ಹೇಳಿದ್ನಲ್ವ ಬೆಳಗ್ಗೆ ಇಂಟ್ರೋ ವಿಡಿಯೋ ಶುರು ಮಾಡಿದಾಗೆ ಹೇಳಿದೆ, ಸಾಯಂಕಾಲನೇ ಆಗೋಯ್ತು ಪೂಜೆ ಮಾಡೋದು. ಯಾಕೆ ಅಂತಂದರೆ ಬಟ್ಟೆ ವಾಷಿಂಗ್ ಮಾಡ್ಕೋಬೇಕು, ಮನೇನ ಕ್ಲೀನ್ ಮಾಡ್ಕೋಬೇಕು. ಹೆಣ್ಮಕ್ಳಿಗೆ ಮನೆ ಕೆಲಸ ಇದೊಂಥರ ಮುಗಿಯದ ಒಂದು ಅಧ್ಯಾಯ ಅಂತಲೇ ಹೇಳಬಹುದು. ಒಂದು ಕಡೆಯಿಂದ ಕ್ಲೀನ್ ಮಾಡ್ತಾಯಿದ್ರೆ ನೆಕ್ಸ್ಟ್ ಡೇ ಅದೇ ಕೆಲಸನ ಮತ್ತೆ ಮತ್ತೆ ಮಾಡಬೇಕು. ಹೆಣ್ಮಕ್ಳು ನಿಜವಾಗ್ಲೂ ಗ್ರೇಟ್ ಅಲ್ವಾ? ಅದೇ ಗಂಡು ಮಕ್ಕಳಿಗೆ ಒಂದು ಕೆಲಸನ ಮಾಡಿಬಿಟ್ಟು ಈ ಕೆಲಸನ ಮತ್ತೆ ನಾಳೆ ಮಾಡಿ ಅಂತ ಅಂದರೆ ಮಾಡ್ತಾರಾ? ಡೆಫಿನೆಟ್ಲಿ ಅಯ್ಯೋ ಹೋಗಮ್ಮ, ಯಾರು ಇದನ್ನೆಲ್ಲ ಮಾಡ್ತಾರೆ, ಬೋರ್ ಆಗುತ್ತೆ ಅಂತಾರೆ. ಆದರೆ ಹೆಣ್ಮಕ್ಳಿಗಾಗಲ್ಲ, ದಿನ ಬೆಳಗ್ಗೆ ಏಳಬೇಕು, ಕೆಲಸ ಮಾಡಲೇಬೇಕು ಮಾಡಲೇಬೇಕು. ಕೆಲಸ ಅಂದರೆ ಯಾವ ಥರ? ಟಿಫನ್ ಮಾಡಬೇಕು, ವೆರೈಟಿ ಟಿಫನ್ ಮಾಡಬೇಕು, ಅದಾದಮೇಲೆ ಕಸ ದಿನಾ ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು, ದಿನಾ ಪಾತ್ರೆ ತೊಳಿಬೇಕು, ದಿನಾ ಅಡುಗೆ ಮಾಡಬೇಕು, ದಿನಾ ನಾವು ಕ್ಲೀನ್ ಆಗಬೇಕು. ಆ್ಯಂಡ್ ಆಲ್ಸೋ ನಮ್ಮ ಕೆಲಸಗಳನ್ನು ನಾವು ನೋಡ್ಕೋಬೇಕು. ಎಕ್ಸಾಂಪಲ್, ಈಗ ಕೆಲ್ಸಕ್ಕೆ ಹೋಗೋರಾದರೆ ಅವ್ರ ಕೆಲಸ, ನಾವೀಗ ಯೂಟ್ಯೂಬ್ ಮಾಡ್ತೀವಿ ನಮ್ಮ ಕೆಲಸ. ಸೊ ಈ ರೀತಿಯಾಗಿ so really we are very proud of our self. ನಾವು ನಮ್ಮನ್ನು ಪ್ರೌಡ್ ಅಂತ ಅನ್ಕೋಬೇಕು. ತುಂಬ ಜನ ಹೆಣ್ಮಕ್ಳು ಏನು ಮಾಡ್ತೀವಿ, ನೈಟಿ ಹಾಕ್ಕೊಬಿಟ್ರೆ ಒಂದು ರೀತಿ ಅಪರಾಧ ಅನ್ನೋ ಥರ ಮಾತಾಡ್ತಾರೆ. ನೋಡಿ, ನೈಟಿ ಅನ್ನೋದು ಎಲ್ರಿಗೂ ಕಂಫರ್ಟಬಲ್ ಡ್ರೆಸ್. ಒಬ್ಬೊಬ್ಬರಿಗೆ ಟೀ ಶರ್ಟು ಪ್ಯಾಂಟ್ ಹೇಗೆ ಕಂಫರ್ಟಬಲ್ ಆಗಿರುತ್ತೋ ನೈಟ್ ವೇರ್ ಹಾಕ್ಕೋತಾರೆ. ಒಬ್ಬೊಬ್ಬರಿಗೆ ಒಂದೊಂದು ಕಂಫರ್ಟಬಲ್ ಅಲ್ವಾ? ಸೊ ಹಾಗೆ ನೈಟಿ ಹಾಕ್ಕೊಂಡ್ರೆ ಅದರಲ್ಲಿರುವಂತಹ ಕಂಫರ್ಟು ಅವ್ರಿಗೆ ಮಾತ್ರನೇ ಗೊತ್ತಿರುತ್ತೆ. ಮನೆ ಕೆಲಸ ಎಲ್ಲ ಮಾಡಬೇಕು ಅನ್ನೋ ಟೈಮಲ್ಲಿ ಟೀ ಶರ್ಟು ಪ್ಯಾಂಟು ಹಾಕ್ಕೊತ ಮಾಡಿದ್ರೆ ನಮಗೆ ಇದು ಕೆಲಸ ಮಾಡಬೇಕಾಗಿರುವಂತಹ ಜೋಶ್ ಬರೋದಿಲ್ಲ. ಅದೇ ಒನ್ಸ್ ನಾವು ಹಿಂಗೆ ಚಿಟಿಕೆ ಹೊಡೆದು ಹಿಂಗೆ ಮಾಡ್ತಾರಲ್ಲ, ಹಾಗೆ ಚಕ್ ಚಕ್ ಅನ್ನೋ ಥರ ನೈಟಿ ಹಾಕ್ಕೊಬಿಟ್ರೆ ಆಟೋಮೆಟಿಕಲಿ ವರ್ಕ್ ಮೋಡ್ಗೆ ಬಂದ್ಬಿಡ್ತೀವಿ ಅಲ್ವಾ ಗಾಯ್ಸ್? ಸೊ ಯಾರೆಲ್ಲ ಇದಕ್ಕೆ ಹೌದು ಅಂತ ಹೇಳಿ ಅನ್ನೋರು ಈಗಲೇ ವಿಡಿಯೋಗೊಂದು ಲೈಕ್ ಮಾಡಿ. ಆ್ಯಂಡ್ ನಿಮಗೆ ನಿಮ್ಮನ್ನು ನೋಡಿಕೊಂಡಾಗ ಯಾವ ಒಂದು ಮೂಮೆಂಟ್ ನಿಮಗೆ ಪ್ರೌಡ್ ಅಂತ ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ. ಈಗ ನನ್ನನ್ನು ನೋಡಿಕೊಂಡಾಗ I am very proud of myself because as a YouTuber, as a mother, as a home maker, as a wife, I done complete my 100% effort and work. So I am happy. So ಹಾಗೆ ನಿಮಗೆ ಯಾವುದ್ರಲ್ಲಿ ಹ್ಯಾಪಿ? ಹೌದಕ್ಕ, ನಾವು ಹೌಸ್ ವೈಫ್ಸ್ ಆಗಿರೋದಕ್ಕೆ ತುಂಬ ಹ್ಯಾಪಿ. ಯಾವ ವಿಚಾರಕ್ಕೆ ಹ್ಯಾಪಿ, ಯಾವ ವಿಚಾರಕ್ಕೆ ಸ್ಯಾಡು ಅನ್ನೋದ್ರ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋಣ, ಕಮೆಂಟ್ ಮಾಡಿ, ಓಕೆನಾ? ಆ್ಯಂಡ್ ಈಗ ಕೆಲಸ ಎಲ್ಲ ಮಾಡ್ತಾ ಇರ್ತೀವಾ, ಲೋ BP ಇರುತ್ತೆ ಗೊತ್ತಾ, ಒಂದು 30 ಪ್ಲಸ್. ಸೊ ಅಂದ್ಕೊಳ್ಳಿ, ನನಗೂ 30 ಪ್ಲಸ್ಸೇ ಈಗ. ಆ 30 ಪ್ಲಸ್ ಯಾರೆಲ್ಲ ಇರ್ತಾರಲ್ವ, 1994 ಕಿಡ್ಸ್, 1990, ಓಕೆ, ನಂದು 1994. ಸೊ ಯಾರೆಲ್ಲ ಈ ಏಜಲ್ಲಿ ಲೈಕ್ ಈ ಥರ ಕೆಲಸ ಎಲ್ಲ ಮಾಡ್ತಾ ಇರ್ತೀವಲ್ಲ, ಸಡನ್ನಾಗಿ ಎದ್ದಾಗ ತಲೆಯೆಲ್ಲ ಬ್ಲ್ಯಾಂಕ್ ಆಗೋದು, ಆಮೇಲೆ ಕೆಲಸ ಮಾಡ್ತಾ ಮಾಡ್ತಾನೆ ಒಂದು ರೀತಿ ಸುಸ್ತು ಫೀಲ್ ಆಗೋದು, ಸೊ ಈ ಥರ ಎಲ್ಲ ಆಗ್ತಾ ಇರತ್ತಾ? ಹಾಗಿದ್ರೆ ಅದಕ್ಕೆ ಏನು ಮಾಡಬೇಕು? ನಮ್ಮನ್ನು ನಾವು ಕೇರ್ ಮಾಡ್ಕೋಬೇಕು. ಆದಷ್ಟು ಒಳ್ಳೊಳ್ಳೆ ಹೆಲ್ತಿ ಫುಡ್ಗಳನ್ನು ತಗೋಬೇಕು. ವಾರದಲ್ಲಿ ಒಂದು ಸತಿ ಜಂಕ್ ಫುಡ್ ತಿಂದರೂ ಪರವಾಗಿಲ್ಲ, ಆದರೆ ಯಾವಾಗಲೂ ಜಂಕ್ ಫುಡ್ಸ್ ತಿನ್ನೋದು it's not good, okay? So ಎಷ್ಟು ನಾವು ಹೆಲ್ದಿಯಾಗಿ ಮಾಡ್ತೀವೋ ಸೊ ಅದು ನಮ್ಮ ಜೀವನಕ್ಕೆ ತುಂಬಾ ಒಳ್ಳೆಯದು. ಸೊ ಇವತ್ತು ರಾಯರ ಬಗ್ಗೆ ಪವಾಡ ಹೇಳ್ಕೊತೀನಿ ಅಂತ ಹೇಳಿದೆ. ರಿಯಲಿ ಇದನ್ನು ಪವಾಡ ಅಂತೀರೋ ನನ್ನ ಜೀವನದಲ್ಲಿ ನಾನಿವತ್ತು ಬದುಕು ಉಳಿದಿದ್ದೀನಿ ಅಂತಂದರೆ ಆ ನನ್ನಪ್ಪನೇ ಕಾರಣ. ನಾನು ಮಾಡ್ತಾ ಇರುವಂತಹ ಪೂಜೆಗಳು, ನಾನು ನಂಬಿರ್ತಕ್ಕಂತಹ ರಾಯರು, ಆ ಕೃಷ್ಣ, ನನ್ನ ಗುರುಗಳು. ಗುರುಗಳು ಅಂದರೆ ನಾನು ಒಬ್ಬರನ್ನ ಇಬ್ಬರನ್ನ ಹೇಳೋಕ್ಕಾಗೋದಲ್ಲ. ಯಾರೆಲ್ಲ ನಮಗೆ ವಿದ್ಯೆಯನ್ನು ಕಲಿಸ್ತಾರೋ, ಯಾರೆಲ್ಲ ಜೀವನದ ಪಾಠವನ್ನು ಕಲಿಸ್ತಾರೋ, ಅದು ಸಾಮಾನ್ಯ ವ್ಯಕ್ತಿ ಆದ್ರೂ ನಮಗೆ ಅವರು ಒಂದು ಪಾಠ ಕಲಿಸ್ತಾರೆ ಅಂದರೆ ಅವರನ್ನು ನಾವು ಗುರುಗಳಿಗೇನೆ, ಅಂದರೆ ಗುರುಗಳಿಗೆ ಕೊಡುವಷ್ಟು ಮರ್ಯಾದೆಯನ್ನು ನಾವು ಕೊಡಬೇಕಾಗತ್ತೆ. ಸೊ ನನ್ನ ಜೀವನದಲ್ಲಿ ರಿಯಲಿ ಹೇಳ್ತೀನಿ. ಸೊ ಈ ಕ್ಲೀನಿಂಗ್ ವಿಡಿಯೋ ಆಗಿಬಿಡಲಿ, ಪೂಜೆ ವಿಡಿಯೋ ಆ್ಯಡ್ ಮಾಡಿದಾಗ ನಾನು ಆ ಪವಾಡದ ಬಗ್ಗೆ ಶೇರ್ ಮಾಡ್ತೀನಿ. ಸೊ ಗೈಸ್, ದಿನ ಮಾಡೋ ಕೆಲಸನೇ ಮಾಡಿ ಮಾಡಿ ಒಂದು ದಿನನಾದರೂ ಬೇಜಾರು ಬರೋದಿಲ್ವಾ ಅಕ್ಕ ಅಂತ ನೀವು ಕೇಳಬಹುದು. ಅಫ್ಕೋರ್ಸ್ ಬೇಜಾರಾಗತ್ತೆ. ಆಗಿದ ತಕ್ಷಣವೇ ನೆಕ್ಸ್ಟ್ ಮೂಮೆಂಟೇ ನಂಗೆ ಏನು ಅನಿಸುತ್ತೆ, ಇದು ನನ್ನ ಕೆಲಸ, ನನ್ನ ಕೆಲಸಕ್ಕೆ ನಾನು 100% ಎಫರ್ಟ್ ಕೊಡಲೇಬೇಕು. ಸೊ ಸೆಕೆಂಡ್ಸಲ್ಲೇ ನಾವು ಮೈಂಡನ್ನು ಡೈವರ್ಟ್ ಮಾಡ್ಕೋಬೇಕು. ಬೇಜಾರಾಗ್ತಾ ಇದೆ ಅನ್ನೋ ಮೈಂಡಿಂದ ಹ್ಯಾಪಿ ಮೈಂಡ್ ಕಡೆ ಶಿಫ್ಟ್ ಆಗಬೇಕು. ಸೊ ನೋಡಿ, ರೂಮೆಲ್ಲ ನೀಟಾಗಿ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ, ನಾನು ವೀಕ್ಲಿ ಒನ್ಸ್ ಚೇಂಜ್ ಮಾಡೇ ಮಾಡ್ತೀನಿ. ಸೊ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ, ಬಟ್ಟೆ ಎಲ್ಲ ಆಲ್ರೆಡಿ ಮಿಷಿನಲ್ಲಿ ಓಡ್ತಾ ಇದೆ ಬಟ್ಟೆಗಳು. ಸೊ ಅದಾದಮೇಲೆ ಇನ್ನು ನೆಕ್ಸ್ಟ್ ಬ್ಯಾಚ್ಗೆ ಯಾವ್ಯಾವ್ದು ಹಾಕಬೇಕು ಅದನ್ನು ಎಲ್ಲದನ್ನು ಇಲ್ಲಿ ಸೆಗ್ರಿಗೇಟ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಈಗ ಸೋಫಾ ಕವರನ್ನು ಸಹ ಚೇಂಜ್ ಮಾಡ್ತಾ ಇದ್ದೀನಿ. ನಿಮ್ಗೆ ಅನ್ನಿಸ್ಬೋದು ಕತ್ಲು ಕತ್ಲಿದೆ ಅಂತ. ಆ್ಯಕ್ಚುಲಿ ಕರ್ಟನ್ ತೆಗೆದ್ರೆ ಫುಲ್ ಬೆಳಕು ಬರುತ್ತೆ, ನಿಮ್ಗೆ ಏನು ಕಾಣಿಸಲ್ಲ. ಸೊ ಅದಕ್ಕೇ ಲೈಟ್ ಹಾಕಿ ಕರ್ಟನನ್ನು ಹಾಗೆ ಹಾಕಿ ವಿಡಿಯೋ ಶೂಟ್ಗೆ ಅಂತ ಹೇಳಿನೇ ಇವತ್ತು ಕರ್ಟನ್ ಹಾಕಿರೋದು ಅಷ್ಟೇ. ಇಲ್ಲಾಂದರೆ ನಮಗೆ ಲೈಟ್ ಹಾಕೋದೇ ಬೇಡ ಗೈಸ್. ಅದು ಕಿಟಕಿ ವಿಂಡೋ ಓಪನ್ ಮಾಡಿದ್ರೆ ನಮ್ಮ ಫುಲ್ ಹಾಲ್ಗೆ ಎಷ್ಟು ಬೆಳಕು ಬೇಕೋ ಅಷ್ಟು ಬೆಳಕು ಬರುತ್ತೆ. ಆಮೇಲೆ ಈ ವಿಡಿಯೋದಲ್ಲಿ ಇನ್ನೊಂದು ಹೆಲ್ಪ್ ಬೇಕಾಗಿತ್ತು ನನಗೆ ಗೈಸ್. ಈಗ ಬ್ಯಾಕ್ಗ್ರೌಂಡ್ಗೆ ಅಂತ ಹೇಳಿ ಪ್ಲೇನ್ ಬ್ಯಾಕ್ಗ್ರೌಂಡೆಲ್ಲ ಸೆಲೆಕ್ಟ್ ಮಾಡ್ಕೋತಾರಲ್ವಾ ಈ ಫೋಟೋ ಸ್ಟುಡಿಯೋದವರು ಅವರೆಲ್ಲ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಐಡಿಯಾ ಇದ್ದರೆ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಮಾಡಿ. Because ನನಗೂ ಈಗ ಸ್ವಲ್ಪ ಪ್ರಮೋಷನ್ಸ್ ಎಲ್ಲ ಜಾಸ್ತಿ ಬರ್ತಾ ಇದೆ. ಸೊ ನಮ್ಮ ಮನೆ ಪುಟಾಣಿ ಮನೆ ಅಲ್ವಾ, ಒಂದು ಪ್ರಮೋಷನ್ ಮಾಡಬೇಕು ಅಂತ ಅಂದಾಗ ಬ್ಯಾಕ್ಗ್ರೌಂಡೆಲ್ಲ ಸ್ವಲ್ಪ ಅಫಿಷಿಯಲಾಗಿ ಚೆನ್ನಾಗಿರಬೇಕು. ಅದೆಲ್ಲ ಮಾಡಿಸ್ಕೊಳ್ಳೋ ಅಷ್ಟು ಬಜೆಟ್ ನಮ್ಮ ಹತ್ರ ಇಲ್ಲ ಬಿಡಿ. ಸೊ ಅದಕ್ಕೆ plain background like black colour screen ಅಥವಾ ಗ್ರೀನ್ ಕಲರ್ ಸ್ಕ್ರೀನು ಈ ಥರದನ್ನು ಸರ್ಚ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೇನಾದರೂ ಸಜೆಸ್ಟ್ ಇದ್ದರೆ, ಬೈ ಚಾನ್ಸ್ ನಿಮ್ಮ ಫ್ರೆಂಡ್ಸು ಅಥವಾ ನಿಮಗೆ ಗೊತ್ತಿರೋರು ಯಾರಾದರೂ ಈ ಥರ ಬಿಸ್ನೆಸ್ ಮಾಡ್ತಾಯಿದ್ರೆ ಡೆಫಿನೆಟ್ಲಿ ಲೈಕ್ ನನಗೆ ಸಜೆಸ್ಟ್ ಮಾಡಿ ಪ್ಲೀಸ್. ಸೊ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅಥವಾ ಇಲ್ಲೇ ಕಮೆಂಟ್ ಮಾಡಿದರೂ ಪರವಾಗಿಲ್ಲ. ನನಗೆ ನಿಮ್ಮ ನಂಬರ್ ಕೊಟ್ಟರೆ ನಾನೇ ಬೇಕಂದರೆ ಕಾಂಟ್ಯಾಕ್ಟ್ ಮಾಡ್ತೀನಿ, ಓಕೆನಾ? ಸೊ ಅದು ಸ್ವಲ್ಪ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಆಗಲೇ ಹೇಳ್ದಂಗೆ ಮನೆ ಡೀಪ್ ಕ್ಲೀನ್. ಸೊ ಆ್ಯಕ್ಚುಲಿ ಈ ವಿಡಿಯೋ ಹಾಕ್ತಾ ಇರೋದಕ್ಕೇ ನಿಮಗೆ ಫುಲ್ ಲೆಂತಿ ಆಗಿರಬಹುದು ವಿಡಿಯೋ. ಇನ್ನು ಎಲ್ಲ ಕಸ ಗುಡಿಸೋದು, ಮನೆ ಒರೆಸೋದು, TV ಒರೆಸೋದು, ಫ್ರಿಜ್ ಒರೆಸೋದು, ಆಮೇಲೆ ವಾಷಿಂಗ್ ಮಿಷಿನ್ ಒರೆಸೋದು, ಇದೆಲ್ಲ ಹಾಕ್ಬಿಟ್ರೆ ಒಂದು ಅರ್ಧ ಮುಕ್ಕಾಲು ದಿನ ಇದೇ ಆಗೋಗುತ್ತೆ. ಸೊ ಅದಕ್ಕೇ ಎಷ್ಟು ಬೇಕು, ಯಾವ್ಯಾವ ವೀಡಿಯೋ ಬೈಟನ್ನು ನಾನು ಶೂಟ್ ಮಾಡಿದ್ದೀನಿ ಅದಷ್ಟನ್ನು ಮಾತ್ರ ಇಲ್ಲಿ ಅಪ್ಲೋಡ್ ಮಾಡಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಪ್ರತಿದಿನ ಮಾಡೋಕ್ಕಾಗದೇ ಇದ್ರೂ ಈಗ ನಾನು ಗುರುವಾರ ವಾರ ಮಾಡ್ತೀನಿ, ಸೊ ಕ್ಲೀನ್ ಮಾಡ್ಕೋತೀನಿ. ಆ್ಯಂಡ್ ಸ್ಯಾಟರ್ಡೆ ಆಲ್ಸೋ ನಾನು ಡೀಪ್ ಕ್ಲೀನನ್ನು ಮಾಡ್ಕೋತೀನಿ, because ಸ್ಯಾಟರ್ಡೇನು ನಾನು ವಾರ ಮಾಡ್ತೀನಿ. Because ವಾರ ಪೂರ್ತಿ ಪೂಜೆ ಮಾಡಿಲ್ಲ ಅಂದ್ರೂ ಸ್ಯಾಟರ್ಡೆ ಒಂದು ದಿನ ನಾವು ಪೂಜೆ ಮಾಡಿದ್ರೆ ಈ ಪ್ರತಿದಿನ ಮಾಡಿದಷ್ಟು ಫಲ ನಮಗೆ ಒಂದೇ ದಿನ ಸಿಗುತ್ತೆ. ಸೊ ಅಂಥ ದಿನ ಯಾರಾದರೂ ಬಿಡ್ತಾರಾ? Definitely no chance. ಹಾಗಾಗಿ 2 ದಿನ ಮಾಡ್ಕೋತೀನಿ. ಇನ್ನು ಕೆಲವರು ಶುಕ್ರವಾರ ವಾರ ಮಾಡೋರು ಇರ್ತಾರೆ. ಶುಕ್ರವಾರ ವಾರ ಮಾಡೋರು ಈ ರೀತಿ ಡೀಪ್ ಕ್ಲೀನ್ ಎಲ್ಲ ಮಾಡೋ ಹಾಗಿಲ್ಲ, ಧೂಳೆಲ್ಲ ತೆಗೆಯೋ ಹಾಗಿಲ್ಲ ಅಲ್ವಾ? ಸೊ ಹಾಗಾಗಿ ನೀವು ಗುರುವಾರನೇ ಡೀಪ್ ಕ್ಲೀನ್ ಮಾಡ್ಕೊಳ್ಳಿ. ಶುಕ್ರವಾರ ಬೆಳಗ್ಗೆ ಎದ್ದ ತಕ್ಷಣವೇ ಆ್ಯಸ್ ಯೂಶ್ವಲ್ ಫ್ರೆಶ್ ಅಪ್ ಆಗಿ ಮನೆ ಕಸ ಗುಡಿಸಿ, ಮನೆ ಒರೆಸಿ, ದೇವರಿಗೆ ದೀಪದಾರತಿ ಮಾಡಿ ಪೂಜೆ ಮಾಡಿ, ಅದಾದಮೇಲೆ ನೈವೇದ್ಯ ಎಲ್ಲ ಇಟ್ಟು ಪೂಜೆನ ಮಾಡ್ಕೋಬೋದು. ಸೊ ಈಸಿ ಆಗುತ್ತಲ್ವ ಹಾಗಾಗಿ. ಸೊ ಇನ್ನು ಈ ಸೋಫಾ ಕವರ್ ಹಾಕೋದಿದೆಯಲ್ಲ, ಆ್ಯಕ್ಚುಲಿ ಗೊತ್ತಾ, ಈ ಸೋಫಾ ಕವರ್ಗೆ ನಾವು ಸೋಫಾ ತಗೊಂಡಾಗ ಅಂಗಡೀಲಿರೋರೇ ಹೇಳಿದರು, ಮೇಡಮ್ 2500 ಆಗುತ್ತೆ ಇದಕ್ಕೆ ಸೋಫಾ ಕವರ್ ಅಂತ. ನಮ್ಮ ಯಜಮಾನ್ರು ಪಾಪ ಸೋಫಾ ಕೊಡಿಸಿದ್ರು, ಬೆಡ್ ಕೊಡಿಸಿದ್ರು ರೀ, ಇನ್ನು 1,500, ಒಂದು 2,500 ಅಂತ ಹೇಳ್ತಾ ಇದ್ದಾರೆ, ಒಂದು ಸ್ವಲ್ಪ ಕಡಿಮೆ ಮಾಡೋಣ, 1,500 ಇದ್ದರೆ ಕೊಡ್ರಿ, ನಾನು ಇದಕ್ಕೆ ಕವರ್ ತೊಗೋತೀನಿ ಅಂದರೆ ನಮ್ಮ ಯಜಮಾನ್ರು ಸದ್ಯ ಇವಾಗ ಸೋಫಾ ಬೆಡ್ ಎಲ್ಲ ತಂದಿದ್ದೀನಮ್ಮ, ಇವಾಗ ಒಂದು ಮೆಟಡೋರ್ಗೆ ಕಾಸಿಲ್ಲ, ಪರವಾಗಿಲ್ಲ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಅಂತ. ಆ ನೆಕ್ಸ್ಟ್ ಟೈಮ್ ಈಗ ಆಲ್ಮೋಸ್ಟ್ ಒಂದು 1 ಇಯರ್ ಆಗ್ತಾ ಬಂತೇನೋ ಈ ಸೋಫಾ ಮತ್ತು ಬೆಡ್ ಎಲ್ಲ ತಂದು, ಇನ್ನೂ ಕವರ್ ತೊಗೊಳ್ ಬಂದಾಗ ಟೈಮೇ ಕೂಡ ಬಂದಿಲ್ಲ ನೋಡಿ. ಹಾಗೆ ಅದಕ್ಕೆ ಇವೆಲ್ಲನೂ ನಮ್ಮ ಬ್ರೆಡ್, ನಾನು ಮದುವೆ ಆಗಿದ್ದು ಹೊಸದ್ರಲ್ಲಿ ನಮ್ಮ ಬೆಡ್ಗೆ ನಾನು ತೊಗೊಂಡ ಮೊದಲನೇ ಬೆಡ್ಶೀಟ್ ಅಂದರೆ ಅದು ಇದೇ ಬೆಡ್ಶೀಟು. ಸೊ ಈಗ ಹೇಗಿದ್ರು ಬೆಡ್ ಸ್ವಲ್ಪ ದೊಡ್ಡದಲ್ವಾ, ಆ ಬೆಡ್ಶೀಟ್ ಹಾಕೋದಿಲ್ಲ, ಆಗಲ್ಲ, ಸೊ ಚಿಕ್ಕದಾಗತ್ತೆ. ಸೊ ಅದಕ್ಕೆ ಹೊಸ ತೊಗೊಂಡು ಆ ಒಂದು ಕವರನ್ನು ಈಗ ಸೋಫಾಗೆ ಹಾಕ್ತಾಯಿದ್ದೀನಿ. ಈ ರೀತಿ ಕ್ಲೀನಿಂಗ್ ಎಲ್ಲ ಆದಮೇಲೆ ಊಟ ಎಲ್ಲ ನಾನು ಮಾಡಿ ಬೆಳಗ್ಗೆ ಮಧ್ಯಾಹ್ನ ಊಟ ಮುಗಿಸಿ ಇವಾಗ ಸಾಯಂಕಾಲ ಪರ್ಯಂತ್ ಬಂದಮೇಲೆ ನಾನು ಪೂಜೆ ಮಾಡ್ಕೊಳ್ಳೋದು. ಸೊ ಪರ್ಯಂತ್ಗೂ ಸ್ನಾನ ಮಾಡಿಸಿ ಅವನು ಫ್ರೆಶ್ ಅಪ್ ಮಾಡಿಸಿ ಒಂದು ಆಲ್ಮೋಸ್ಟ್ ಒಂದು 5 o'clock 5:30 ಒಳಗಡೆ ಪೂಜೆ ಮಾಡ್ಕೊಬಿಡ್ತೀನಿ. ಸೊ ಪೂಜೆ ಮಾಡಬೇಕಾದ್ರೇ ಈ ಒಂದು ಪವಾಡದ ವೀಡಿಯೋ ಶೇರ್ ಮಾಡೋಣ ಅಂತ ಹೇಳಿ ನನಗೊಂದು ಆಸೆ ಇತ್ತು. ತುಂಬ ಜನ ಕೇಳ್ತಾಯಿದ್ರಿ, ತುಂಬ ಇದೆ ಪವಾಡಗಳಿಗೆ ಅಂತಲೇ ಒಂದು ವೀಡಿಯೋನ ಸಪ್ರೇಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಮಾಡಿ ಅಂತ ಹೇಳಿದ್ರೆ ನಾನು ಆ ವೀಡಿಯೋನ ಮಾಡ್ತೀನಿ, ಇಲ್ಲಾಂದರೆ ಈ ರೀತಿ ಯಾವುದಾದ್ರೂ ಒಂದು ವೀಡಿಯೋದಲ್ಲಿ ಒಂದೊಂದೊಂದನ್ನು ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ, ಓಕೆನಾ? ಸೊ ಇವತ್ತು ನೈವೇದ್ಯಕ್ಕೆ ಪೊಮೊಗ್ರನೇಟ್ ಇತ್ತು ಅಂತ ಹೇಳಿ ಅದನ್ನೇ ಇಟ್ಟು ನೈವೇದ್ಯಕ್ಕೆ ಪೂಜೆನ ಮಾಡೋಣ ಅಂತ ಹೇಳಿ ಈಗ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಈಗ ಪವಾಡಕ್ಕೆ ಬರೋದಾದರೆ, ಸೀರಿಯಸ್ಲಿ ಈ ರೀತಿಯಾಗಿ ನನ್ನ ಜೀವನದಲ್ಲಿ ಆಗತ್ತೆ, ನಾನು ಬದುಕುಳಿದಿರೋದೇ ಹೆಚ್ಚು ಅಂತ ಡಾಕ್ಟ್ರು ಹೇಳಿದರು. ಯಾಕೆ ಏನು ಕಂಪ್ಲೀಟ್ ಈಗ ನಾನು ಶೇರ್ ಮಾಡ್ತೀನಿ. ಸೊ ಅವತ್ತು ಒಂದಿನ ತುಂಬಾ ಸುಸ್ತಾಗ್ತಾಯಿತ್ತು. ಮೀನ್ ವೈಲ್ ನಾನು ಬ್ಲೀಡಿಂಗ್ ಅಂದರೆ ಪೀರಿಯಡೂ ಇತ್ತು. ನಾನು ಅಂದ್ಕೊಂಡೆ ಮೋಸ್ಟ್ಲಿ ಅದಕ್ಕೇನಾದರೂ ಬ್ಯಾಕ್ ಪೇಯ್ನ್ ಇರಬೇಕು, ಸುಸ್ತಿರಬೇಕು ಅಂತ. ಆದರೆ ಯಾವುದನ್ನು ನಾವು ನಂಬೋಕ್ಕಾಗೋದಿಲ್ಲ. ಅದಕ್ಕೆ ತುಂಬ ಸುಸ್ತಾಗ್ತಾಯಿತ್ತು. ಮೇಲ್ಗಡೆ ಬಟ್ಟೆ ಒಣಗಾಕಕ್ಕೆ ಹೋಗ್ತಾಯಿದ್ದೆ. ಆವಾಗೆಲ್ಲ ಏನೂ ಸುಸ್ತೆಲ್ಲ, ತಲೆ ಚಕ್ಕರ್ ಆ ಥರ ಏನೂ ಇರಲಿಲ್ಲ. ಯಾಕಂದರೆ ನಾನು ಕಲ್ತಿರುವಂತಹ ರೇಖಿ, ಧ್ಯಾನ, ಹೀಲಿಂಗ್ ಇದರಿಂದ ನನಗದರ ಎಫೆಕ್ಟ್ ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ಸೊ ಒನ್ ಫೈನ್ ಡೇ ನಾನು ಹಾಸ್ಪಿಟಲ್ಗೆ ಹೋಗಲೇಬೇಕು ಅಂತ ಡಿಸೈಡ್ ಮಾಡಿ ಹಾಸ್ಪಿಟಲ್ಗೆ ಹೋಗ್ತೀನಿ. ಹೋದ ತಕ್ಷಣವೇ ಡಾಕ್ಟರು ನನ್ನ ಮುಖ ನೋಡಿ ಹೇಳ್ತಾರೆ, ಇಲ್ಲಮ್ಮ ನನಗೆ ಅನ್ನಿಸ್ತಾ ಇದೆ ನಿನ್ನ ಫೇಸಲ್ಲಿ ತುಂಬ ಡಲ್ನೆಸ್ ಇದೆ, ಯಾವುದಕ್ಕೂ ಒಂದು ಸತಿ ಬ್ಲಡ್ ಚೆಕಪ್ ಮಾಡಿಸು ಅಂತ ಹೇಳಿ. ನಾವು ಸಡನ್ನಾಗಿ ಯಾಕಪ್ಪ ಇದು ಬ್ಲಡ್ ಚೆಕಪ್ ಎಲ್ಲ ಹೇಳ್ತಾ ಇದ್ದಾರೆ ಅಂತ. ಬಟ್ ಡಾಕ್ಟ್ರು ಹೇಳಿದ್ರು, ಸರ್ 500 ರುಪೀಸ್ ಅಷ್ಟೇ, ನೀವು ಹೋಗಿ ಚೆಕ್ ಮಾಡಿಸ್ಕೊಬನ್ನಿ ಪರವಾಗಿಲ್ಲ ಅಂತ. ಜಸ್ಟ್ ಬ್ಲಡ್ ಎಷ್ಟಿದೆ ಅಂತ ಚೆಕ್ ಮಾಡೋಕ್ಕೆ, ಬೇರೆ ಏನಕ್ಕೂ ಅಲ್ಲ. ಸರಿ ಆಯಿತು, 500 ಅಲ್ವಾ, ಸರಿ ಆಯಿತು ಮಾಡಿಸ್ಬಿಡೋಣ ಅಂತ. ರಿಯಲಿ ಹೇಳ್ತೀನಲ್ಲ, ನನ್ನ ಜೀವನದಲ್ಲಿ ಪವಾಡ ಅಂತ. ಡಾಕ್ಟ್ರಿಗೆ ರಿಸಲ್ಟ್ ಬರುತ್ತೆ. ನನ್ನ ಬ್ಲಡ್ ಎಷ್ಟಿತ್ತು ಅಂತಂದರೆ 8 ಗ್ರಾಮ್ ಇತ್ತು. ಸೊ ಡಾಕ್ಟ್ರು ನೋಡಿದ ತಕ್ಷಣವೇ ಹೇಳಿಬಿಟ್ರು, ಹೇಗಮ್ಮ ಬದುಕಿದ್ಯಾ ಇಷ್ಟು ಕಡಿಮೆ ಬ್ಲಡ್ ಇಟ್ಕೊಂಡು ಅಂತ. ನಗಬೇಕಾ ಅಳಬೇಕಾ ನನಗೊಂದು ಸೆಕೆಂಡ್ಗೆ ನನ್ನ ಮಗ, ನನ್ನ ಗಂಡ, ನನ್ನ ಫ್ಯಾಮ್ಲಿ, ಓ ಮೈ ಗಾಡ್, ಇನ್ನೊಂದು ಕ್ಷಣ ಲೇಟಾಗಿದ್ರು ಏನಾಗ್ತಿತ್ತು ಅನ್ನೋ ಥರ ಭಯ ಬಂದ್ಬಿಡ್ತು ನನಗೆ. ಅದಾದಮೇಲೆ ಡಾಕ್ಟ್ರ್ ಕೇಳಿದೆ ನಾನು, ಏನಾಯಿತು ಡಾಕ್ಟ್ರ್, ಯಾಕೆ ಹಿಂಗೆ ಹೇಳ್ತಾ ಇದ್ದಾನೆ ಅಂದರೆ, ನೋಡಮ್ಮ ಇಷ್ಟು ಕಡಿಮೆ ಬ್ಲಡ್ಡು ಮನುಷ್ಯ ಬದುಕೋದೇ ಹೆಚ್ಚು, ನಿನಗೆ ಸುಸ್ತಂತ ಆಗ್ತಾ ಇರಲಿಲ್ವಾ, ತಲೆ ಚಕ್ರವೆಲ್ಲ ಬರ್ತಿರ್ಲಿಲ್ವಾ ಅಂತ. ಆಗ ನಾನು ಹೇಳಿದೆ, ಇಲ್ಲ ಡಾಕ್ಟ್ರ್ ನಾನು ಫೈನಾಗಿದ್ದೆ, ಚೆನ್ನಾಗಿದ್ದೆ, ನಂಗೆ ಆ ಥರ ಏನೂ ಅನಿಸಿಲ್ಲ ಅಂತ. ನೋಡಿ, ರಾಯರ ಪವಾಡ ನನಗವತ್ತು ತುಂಬಾ ಪ್ರೇರೇಪಣೆ ಆಯಿತು ಹೋಗಬೇಕು ಅಂತ ಹೇಳಿ. ಮೇ ಬಿ ನಾನು ಹೋಗದೆ ಇದ್ದಿದ್ದರೆ ಕ್ವಶನ್ ಮಾರ್ಕ್, ಅದರಲ್ಲಿ ಏನಾದರೂ ಫಿಲ್ ಮಾಡ್ಕೊಳ್ಳಿ, ಹೋಗದೆ ಇದ್ದಿದ್ದರೆ ಏನಾಗ್ತಾಯಿತ್ತು ಅಂತ. ಪೀರಿಯಡ್ಸ್ ಟೈಮಲ್ಲೂ ನಾನು ಹೋಗಿ ಚೆಕ್ ಮಾಡಿಸಿದ್ದು ಒಳ್ಳೆಯದೇ ಆಯಿತು. ರಾಯರಿಗೆ ನಮಸ್ಕಾರ ಹಾಕ್ಕೊಂಡು ಹೋಗಿ ಅದಾದ ಮೇಲೆ ಕಂಪ್ಲೀಟ್ 3 ಡೇಸ್ ನಾನು ಹಾಸ್ಪಿಟಲಲ್ಲಿ ಇದ್ದು ಬ್ಲಡ್ ಹಾಕಿಸ್ಕೊಂಡು, ಬ್ಲಡ್ ಇನ್ಕ್ರೀಸ್ ಆಗೋಕ್ಕೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡು ವಾಪಸ್ 12 or 13 gram blood increase ಮಾಡಿದರು. ಸೊ ಅದಾದಮೇಲೆ ಮನೆಗೆ ಬಂದು ಫಸ್ಟಿಗೆ ಮಾಡಿದ ಕೆಲಸನೇ, ನಾನು ಸ್ನಾನನೂ ಮಾಡಿಲ್ಲ ಗೈಸ್. ಫಸ್ಟ್ ಬಂದ ತಕ್ಷಣವೇ ರಾಯರಿಗೆ ತುಪ್ಪದ ಆರತಿ ಮಾಡಿ, ಭಗವಂತ ನೀನು ಇದೀಯಾ ಅಂತ ನನಗೆ ಇನ್ನೊಂದು ಸತಿ ಪ್ರೂವ್ ಮಾಡಿದೆ. ನೀನು ಅವತ್ತು ನನಗೆ ಪ್ರೇರೇಪಣೆ ಕೊಡಲಿಲ್ಲ, ನಾನು ಹೋಗಲಿಲ್ಲ ಅಂತ ಅಂದಿದ್ದರೆ ಇವತ್ತು ಏನಾಗ್ತಿತ್ತು ಅಂತ ಗೊತ್ತಿಲ್ಲ ಸೀರಿಯಸ್ಲಿ. ಇನ್ನೊಂದು ವಿಚಾರ ಹೇಳಬೇಕು ಅಂತಂದರೆ, ಹಾಸ್ಪಿಟಲ್ಗೆ ಹೋಗೋಕ್ಕೂ ಕಾರಣ ಏನಂದರೆ, ಅವತ್ತಿನ ರಾತ್ರಿ ಕನಸಲ್ಲಿ ನನಗೆ ಒಂದು ರೀತಿ ಎಕ್ಸ್ಪೀರಿಯನ್ಸ್ ಆಗೋ ಥರ ಕನಸು ಬಂತು. ಸೊ ಆ ಕನಸಿಂದ ನನಗಿಲ್ಲ, ನಾನು ಹೋಗಲೇಬೇಕು ಅನ್ನೋ ಥರದಲ್ಲಿ ನಾನು ಹಾಸ್ಪಿಟಲ್ಗೆ ಹೋಗಿದ್ದು. ಸೊ ಹೋಗಿದ್ದಂತೂ ನಿಜವಾಗ್ಲೂ ಒಳ್ಳೆಯದೇ ಆಯಿತು ಡಾಕ್ಟ್ರ್ ಹೇಳಿರೋ ಪ್ರಕಾರ. ರಿಯಲಿ ಅದು ಏನು ಪುಣ್ಯ ಮಾಡಿದ್ದು ಏನೋ ಗೊತ್ತಿಲ್ಲ, ರಾಯರ ಆರಾಧನೆ ಮಾಡುವಂಥ ಶಕ್ತಿ ಆ ಭಗವಂತ ನಮಗೆ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಹೇಳ್ತೀನಿ, ನಿಮಗೆ ಆಡಂಬರದಿಂದ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಸಿಂಪಲ್ಲಾಗಿ ನಿಮ್ಮ ಮನಸ್ಸು ನಿಮ್ಮ ಭಕ್ತಿ ಜಾಸ್ತಿ ಇದ್ದರೆ ಸಾಕು. ಒಂದೇ ಒಂದು ತುಪ್ಪದ ಆರತಿ ಮಾಡಿ ರಾಯರಿಗೆ ಆಶೀರ್ವಾದ ತಗೊಳ್ಳಿ. ನಿಜವಾಗ್ಲೂ ಈ ನನ್ನ ಜೀವನದಲ್ಲಿ ಆದಂಗೆ ನಿಮ್ಮ ಜೀವನದಲ್ಲೂ ಅದು ಎಷ್ಟೋ ಪವಾಡಗಳು ನಡೆದೋಗುತ್ತೆ. ಸೊ ನನ್ನ ಜೀವನದಲ್ಲಿ this is one of my best ಒಂದು ಪವಾಡ ಅಂತ ಹೇಳ್ಬೋದು. ಬದುಕಿರೋದೇ ಹೆಚ್ಚು ಅಂತ ಡಾಕ್ಟ್ರು ಹೇಳ್ತಾ ಇದ್ದಾರೆ ಅಂತ ಅಂದರೆ ಅರ್ಥ ಮಾಡ್ಕೊಳ್ಳಿ ಯಾವ ಸ್ಟೇಜಲ್ಲಿ ನಾನಿದ್ದೆ ಅಂತ ಹೇಳಿ. ರಿಯಲಿ ಇವತ್ತು ನಾನು ಇಷ್ಟು ಚೆನ್ನಾಗಿ ನಿಮ್ಮ ಮುಂದೆ ಒಂದು ಯೂಟ್ಯೂಬರಾಗಿ ನಿಂತಿದ್ದೀನಿ ಅಂದರೆ ಅವತ್ತು ನನ್ನ ಜೀವನದಲ್ಲಿ ನಡೆದ ಆ ಪವಾಡ, ಅದಾದಮೇಲೆ ನಾನು ಹಾಕ್ಸಿದ್ದಂತಹ ಬ್ಲಡ್ಡಿಂದ ಆಮೇಲೆ ನನ್ನ ಹೆಲ್ತ್ ನಾರ್ಮಲಾಗಿ ಈಗ ಹೋಗಿ ಚೆಕ್ ಮಾಡಿಸಿದ್ರು ಅಷ್ಟೇ, ಆರಾಮಾಗಿದೆಯಮ್ಮ, ನೀನು ತಲೆ ಕೆಡಿಸ್ಕೋಬೇಡ. ಯಾಕೆ ಅಂದರೆ ನಾವು ಮಾಡುವಂತಹ ಪೂಜೆ ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ. ಏನು ಪೂಜೆ ಏನು ಪೂಜೆ ಅಂತ ಪ್ರತಿಯೊಬ್ಬರು ಕೇಳ್ತಾರೆ. ಅರ್ಥ ಆಗೋರಿಗೆ ಮಾತ್ರನೇ ಇವೆಲ್ಲ ಅರ್ಥ ಆಗೋದು, ಅರ್ಥ ಆಗದೆ ನೋಡೋರಿಗೆ ಇದು ಏನೂ ಅರ್ಥ ಆಗೋದಿಲ್ಲ. ಬಟ್ ಅವತ್ತು ನನ್ನ ಜೀವನದಲ್ಲಿ ಯಾವತ್ತೂ ಮರೆಯೋಕ್ಕಾಗದೇ ಇರೋಂತಹ ದಿನ. ಸೊ ನನ್ನ ಗಂಡನೂ ಅಷ್ಟೇ ರಾಯರನ್ನು ನಂಬಿ ಇವತ್ತು ಪೂಜೆ ಮಾಡ್ತಾರೆ ಅಂದರೆ ಅವತ್ತು ನಾನು ಬದುಕಿರೋದೇ ಹೆಚ್ಚು ಅಂತ ಹೇಳಿದ್ರು ಗೊತ್ತಾ. ಅವತ್ತಿಂದ ಇವತ್ತಿನವರೆಗೂ ನಮ್ಮ ಯಜಮಾನ್ರು ಅಷ್ಟೇ, ನನ್ನ ಮಗ ಅಷ್ಟೇ, ಅವ್ನಿಗೇನೇ ಒಂದು ಇಕ್ಕಟ್ಟು ಪರಿಸ್ಥಿತಿ ಬಂದ ತಕ್ಷಣ ಫಸ್ಟ್ ಹೇಳೋದೇ ಶ್ಲೋಕಗಳು. ಸೊ ಇದನ್ನು ನಾನು ನನ್ನ ಮಕ್ಕಳಿಗೆ ನನ್ನ ಗಂಡನಿಗೆ ಕಲಿಸಿರೋ ಅಂಥದ್ದು. ಸೊ ಅದಕ್ಕಿಂತ ಭಾಗ್ಯ ಇನ್ನೇನಿದೆ? ಇದು ಒಂದೇ ಅಲ್ಲ ಗೈಸ್, ಇನ್ನೂ ಹಲವಾರಿದೆ. ಶೇರ್ ಮಾಡಿ ಅಕ್ಕ ಅಂದರೆ ಡೆಫಿನೆಟ್ಲಿ ನೆಕ್ಸ್ಟ್ ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ.